ನಾ ಈ ಕಪ್ಲಿಂದ ಅರ್ಧ ಕಪ್ಪಷ್ಟು ಹಾಲು ತೊಗೊಂಡೇನಿ ನೋಡ್ರಿ ಫ್ರೆಂಡ್ಸ. ಅದೇ ಕಪ್ಲಿಂದ ಅರ್ಧದಷ್ಟು ಸಕ್ಕರೆ ತೊಗೊಂಡೆ ನೋಡ್ರಿ ಫ್ರೆಂಡ್ಸ. ಈಗ ಒಂದಿಷ್ಟು ಅಡುಗೆ ಎಣ್ಣೆ ರೀ. ಎಣ್ಣೆ ಹಾಕ್ಕೊಂಡು ಚಂದನೆ ಮಿಕ್ಸ್ ಮಾಡೋದ್ರಿ. ಇದು ಸಕ್ಕರೆ ಎಲ್ಲ ಕರಗಬೇಕ್ರಿ. ಸಕ್ಕರೆ ಕರಗೋವರೆಗೂ ಮಿಕ್ಸ್ ಮಾಡಮ್ರಿ. ಸಕ್ಕರೆ ಕರಗ್ಯದ್ರಿ. ಈಗ ಕಲರ್ ಭೀ ಚೇಂಜ್ ಆಗ್ಯದ ಕಾಣ್ತದ ನಿಮ್ಗೆ. ಅದೇ ಕಪ್ಪಿಂದ ಒಂದು ಕಪ್ಪ ಮೈದಾ ಹಿಟ್ಟು ಹಾಕೊಂಡೇನಿ ನೋಡ್ರಿ. ಮೈದಾ ಹಿಟ್ಟು ಒಂದು ಜರನು ಗಂಟಿಲ್ದಂಗೆ ನೀಟಾಗಿ ಕಲ್ಸ್ಕೊಂಡು ಕಲ್ಸ್ಕೊಬೇಕು ನೋಡ್ರಿ. ಒಂದು ಗಂಟಿಲ್ದಂಗೆ ನಾ ಈ ರೀತಿ ಕಲ್ಸ್ಕೊಂಡೆ ನೋಡ್ರಿ. ಈಗ
ನೋಡ್ರಿ, ಈ ಕನ್ಸಿಸ್ಟೆನ್ಸಿ
ಇನ್ನೊಂದು ಸ್ವಲ್ಪ ಮೇಲಿಂದ ಹಾಲು ಹಾಕೊಂಡೀನ್ರಿ ನಾ, ಸ್ವಲ್ಪ ಕಮ್ಮಿ ಇತ್ತು.
ಅಷ್ಟು ತಳಗೂ ಇಲ್ಲ, ಅಷ್ಟು ಗಟ್ಟೂ ಇಲ್ಲ. ಕಡಾಯಿನ್ಯಾಗ ಉಪ್ಪು ಹಾಕಿ ಬಿಸಿ ಮಾಡ್ಲಕೋತೀನಿ ನೋಡ್ರಿ ಫ್ರೆಂಡ್ಸ. ಕುದಿಯದ ಒಂದಿಷ್ಟು ಸೋಡಾ ಹಾಕೊಂಡೇನಿ ನೋಡ್ರಿ.
ಸೋಡಾ ಹಾಕೊಂಡೀನಿ ರೀ, ಲಿಂಬೆ ಹಣ್ಣಿನ ರಸ ಹಾಕೋತೀನಿ ನೋಡ್ರಿ. ಸೋಡಾ ಹಾಕಿ ಭಾಳ ಹೊತ್ತು ಇಡಬಾರ್ದು ರೀ. ಒಂದು ಸತಿ ಚಂದನೆ ಕಲಿಸ್ಕೊಂಡು ಇಡ್ಬೇಕು ನೋಡ್ರಿ. ಈಗ ಚಂದನೆ ಮಿಕ್ಸ್ ಮಾಡ್ಕೊಂಡು ಕಿಶಿಂದ್ರ ಈಗ ಒಂದು ಬಗುಣ್ಯಾಗ ಎಣ್ಣೆ ಹಚ್ಚಿಟ್ಕೊಂಡೇನಿ ರೀ. ಅದಕ್ಕೆ ಹಿಟ್ಟು ಹಾಕಬೇಕಾಗಿತ್ತು, ಹಾಕಲಿಲ್ಲ, ಹಾಗೆ ಎಣ್ಣೆ ಹಚ್ಚಿಟ್ಟಿದ್ರಿ, ಹಾಗೆ ಹಾಕೊಂಡೇನಿ ನೋಡ್ರಿ.
ಸರಿ
ಈಗ ಕುದ್ದ ಕುದ್ದದ್ರಿ, ಆಗ್ಯದ್ರಿ. ಒಂದು ಮೂವತ್ತೈದು ನಿಮಿಷ ಆಯ್ತು ರೀ. ತೆಗ್ದಿನಿ ತೆಗ್ಲಿತ್ತೀನಿ ನೋಡ್ರಿ.
ಕೇಕ್ ಅಂತ ಹೇಳಿ
ಹೆಂಗಾಗ್ಯದ ನೋಡಂಬರ್ರಿ. ಫಸ್ಟ್ ಟೈಮ್ ಮಾಡೀನಿ ರೀ ಕೇಕ, ಅಂದರೂ ಫಸ್ಟ್ ಟೈಮ್ ಮಾಡೀನಿ ರೀ, ಮಸ್ತ್ನಾಗ ಬಂದಿತ್ತು ರೀ. ಒಂದು ಜ
ಆಗ್ಯದಿಲ್ಲ ಚೆಕ್ ಮಾಡಿ ನೋಡಮ್ರಿ ಚಾಕುಲಿ. ಆಗ್ಯದ ನೋಡ್ರಿ, ಒಂದು ಜರಾನು ಅಂಟಿಲ್ಲ ನೋಡ್ರಿ, ಆಗ್ಯದ್ರಿ. ಹತ್ತಿದ್ರ ಜರ ಕೆಳಗೆ.
ಅದು ಹೊತ್ತೆದಂತ ಹೇಳಿ ಹಂಚಿನ ಮ್ಯಾಗ ತೆಗೆದಿಟ್ಟೀನಿ ನೋಡ್ರಿ. ಹಾಗೆ ಅದಕ್ಕೆ ಒಂದು ಗ್ಲಾಸ್ನಾಗ ತಣ್ಣೀರು ಹಾಕ್ಲತ್ತೀನಿ ರೀ. ತಣ್ಣಗಾಲಿ ಜಲ್ದಿ ಹೊತ್ತೆದಂತ ಹೇಳ್ರಿ. ಇಲ್ಲಿ ನೋಡ್ರಿ, ಹೊತ್ತದು ಒಂದು ಜರನೇ ಕಟ್ ಮಾಡಿ ತೆಗೆದು ಅದು ವಿಡಿಯೋ ಏನು ಮಾಡ್ಕೊಲಿಲ್ಲ ರೀ. ವಿಡಿಯೋ ಮಾಡ್ಕೊಲ್ಕ ಮೊಬೈಲ್ ಚಾರ್ಜ್ ಇರಲಿಲ್ಲ, ಚಾರ್ಜ್ ಹಾಕ್ಕೊಂಡಿದ್ರಿ. ಆಮೇಲೆ ಚಾರ್ಜ್ ಆದ್ಮೇಲೆ ಕ್ಯಾಡ್ಬ್ರಿ ಮೆಲ್ಟ್ ಮಾಡಿಕೊಂಡು ಅದೇ ಕೇಕಿಗೆ ಹಚ್ಚಲತ್ತೀನಿ ನೋಡ್ರಿ ಫ್ರೆಂಡ್ಸ. ಕೇಕ್ ಮಾತ್ರ ಮಸ್ತ್ನೇ ಬಂದಿತ್ತು ರೀ. ಅದಕ್ಕೆ ಕ್ಯಾಡ್ಬ್ರಿ ಹಚ್ಕೊಳ್ತೀನಿ ರೀ. ಈಗ ಕ್ಯಾಡ್ಬ್ರಿ ಹಚ್ಕೊಂಡು ಈಗ ಕ್ಯಾಡ್ಬ್ರಿ ಹಚ್ಕೊಂಡು ಆದ ಬಳಿಕ ಜೇಮ್ಸ್ ಇದ್ದೇವೆ ರೀ, ಜೇಮ್ಸ್ ತರಿಸಿ ಹಚ್ಕೊಂಡೆ ನೋಡ್ರಿ. ಮಸ್ತ್ ಕಾಣ್ಲತ್ತೈತ್ರಿ ಕೇಕ. ಫಸ್ಟ್ ಟೈಮ್ ಮಾಡೀನಲ್ಲ.
ನೋಡ್ರಿ ಫ್ರೆಂಡ್ಸ, ಕೇಕ್ ರೆಡಿ ಮಾಡೀನಿ. ಹೆಂಗೆ ಬಂದ ಅಂಥೇಳಿ ನೋಡಿ ಕಮೆಂಟ್ ಮಾಡಿ ಹೇಳ್ರಿ. ಫಸ್ಟ್ ಟೈಮ್ ಮಾಡೀನಿ ರೀ, ಚಂದ ಬಂದದ್ರಿ. ಹ್ಞೂ ಕುಳ್ಳಿ ಚಾಕು ಇಲ್ದ ನೀತೈತಿ. ಕಟ್ ಮಾಡಿ ತೋರ್ಸಮಿ ಅವ್ರಿಗೆ.
ಕೇಕ್ ಅಂತೂ ಮಸ್ತ್ನಾಗ ಬಂದಿತ್ತು ರೀ ಫ್ರೆಂಡ್ಸ. ಮಕ್ಕಳು ಎಲ್ಲ ಇಷ್ಟಪಟ್ಟು ತಿಂದು ರೀ. ಏನೂ ಐಟಮ್ಸ್ ಇಲ್ಲದೆ ಬರೀ ಮೈದಾ, ಹಾಲು, ಸಕ್ಕರೆ, ಎಣ್ಣೆ ಇಷ್ಟಿದ್ರೆ ಕೇಕ್ ಮಾಡ್ಬೋದು ಅಂತ ನನಗೀಗ ಗೊತ್ತೈತೆ ನೋಡ್ರಿ.
ನೋಡ್ರಿ ಫ್ರೆಂಡ್ಸ, ಹೆಂಗೆ ಬಂದದಂತ ಕೇಕ್.
ಮೊದಲೇನು ಗೊತ್ತಿರಲಿಲ್ಲ, ಅಷ್ಟು ಮಾಡಬೇಕಂತೇನು ತಲೆ ಹಾಕಿರಲಿಲ್ಲ ನೋಡ್ರಿ ಫ್ರೆಂಡ್ಸ. ಹೆಂಗೆ ಮಾಡ್ಬೋದು ರೀ ಇಷ್ಟೇ ಐಟಮ್ದೊಳಗೆ. ಎಲ್ಲನೇ ಬೇಕು ಅಂತೇನಿಲ್ಲ, ಇರೋದ್ರೊಳಗೆ ಮಾಡ್ಕೋಬಹುದು ಅಂತ ಹೇಳ್ತೀನಿ ನೋಡ್ರಿ.
ಹ್ಞೂ
ಕೇಕ್ ಮಸ್ತ್ ಮಾಡಿ ಮಸ್ತ್ ಬಂದಿತ್ತು ರೀ. ಒಂದ್ಸತಿ ಟ್ರೈ ಮಾಡಿ ನೋಡ್ರಿ.
ತಿನ್ನು ಮೊದಲ, ತಿಂದು ಹೇಳ್ರಿ. ಕೇಕಿನ ಹಪ್ಳ ಬಂದದ, ಹೆಂಗೆ ಬಂದದ?
ಕೇಕಿನ ಪ್ಲೇಟ್.
ಹಾಂ, ಕೇಕಿನ ಹಪ್ಳೇನೆ ಖರೆ?
ಕೇಕಿನ ಪ್ಲೇಟ್.
ತೋ. ಹಾಂ.